ಕನ್ನಡ ಸಿನಿರಂಗದ ಮೇರು ನಟ ಟೈಗರ್ ಪ್ರಭಾಕರ್ ಇಂದಿಗೂ ಅಭಿಮಾನಿಗಳ ಮನಸ್ಸಿನಲ್ಲಿ ಅಜರಾಮರ. ತಮ್ಮ ಡೈಲಾಗ್, ನಟನೆ, ಸ್ಟಂಟ್ ಮೂಲಕ ಸಿನಿ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಂತ ದಿಗ್ಗಜ ನಟ ಎಂದರೆ ತಪ್ಪಾಗುವುದಿಲ್ಲ. ಟೈಗರ್ ಪ್ರಭಾಕರ್ ಆಕ್ಷನ್ ನೋಡೋದಿಕ್ಕೆ ಅಂತಾನೆ ಜನ ಚಿತ್ರಮಂದಿರಕ್ಕೆ ಹೋಗುತ್ತಿದ್ದರು ಎಂದರೆ ತಪ್ಪಾಗುವುದಿಲ್ಲ. ಇಂತಹ ಸ್ಟಾರ್ ನಟನ ಬದುಕಿನಲ್ಲಿ ಅಂದಿನ ಕಾಲದಲ್ಲಿ ಸುದ್ದಿಯೊಂದು ಗಮನ ಸೆಳೆದಿತ್ತು. ಏನದು ಗೊತ್ತಾ? ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೂ ಕೂಡ ಟೈಗರ್ ಪ್ರಭಾಕರ್ ಅಂದ್ರೆ ಇಷ್ಟನಾ? ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಟೈಗರ್ ಪ್ರಭಾಕರ್ ಅವರು ಹೀರೋ ಆಗಿಯೇ ಅಲ್ಲ, ಕೆಲವು ಸಿನಿಮಾಗಳಲ್ಲಿ ತಂತ್ರಜ್ಞರಾಗಿಯೂ ಕೆಲಸ ಮಾಡಿದ್ದಾರೆ. ನಿರ್ದೇಶಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಇನ್ನು ಟೈಗರ್ ಪ್ರಭಾಕರ್ಗೆ ಆತ್ಮೀಯರಾಗಿದ್ದ ಸರಿಗಮ ವಿಜಿ ಅವರು ನಟನ ಜೀವನದಲ್ಲಾಗುತ್ತಿದ್ದ ಆಗು ಹೋಗುಗಳನ್ನು ಕಣ್ಣಾರೆ ನೋಡಿದವರು. ಜೀವನದ ಕೊನೆಯ ದಿನಗಳಲ್ಲಿ ನಟ ಟೈಗರ್ ಪ್ರಭಾಕರ್ ಅವರು ಕಾಲು ಸಮಸ್ಯೆಯಿಂದ ನರಳುತ್ತಿದ್ದರು ಎನ್ನಲಾಗಿದೆ. ಆಕ್ಷನ್ ಸೀನ್ ಮಾಡುವಾಗ ಗಾಯ ಮಾಡಿಕೊಂಡಿದ್ರಂತೆ. ಆದರೆ ಕಾಲು ನೋವು ಕಾಡುತ್ತಲೇ ಇದ್ದರೂ ನಟಿಸುವುದನ್ನು ಬಿಟ್ಟಿದ್ದಿಲ್ಲ. ಆದರೆ ಅದೇ ಕಾಲು ನೋವು ಗ್ಯಾಂಗ್ರೀನ್ ಸ್ವರೂಪ ಪಡೆದುಕೊಂಡಿತ್ತು. ಈ ವಿಚಾರವಾಗಿ ಅಂದಿನ ದಿನದಲ್ಲಿ ಅನೇಕ ವದಂತಿಗಳು ಹುಟ್ಟಿಕೊಂಡಿದ್ದವು. ಪ್ರಭಾಕರ್ ಕಾಲನ್ನು ಹುಳ ತಿಂದಿದೆ, ಅವರು ತಮ್ಮ ಕಾಲಿಗೆ ದನದ ಮಾಂಸ ಕಟ್ಟಿಕೊಂಡು ನಟಿಸುತ್ತಿದ್ರಂತೆ ಹೇಳಲಾಗುತ್ತಿತ್ತು. ಈ ಕುರಿತು ದಿವಂಗತ ಸರಿಗಮ ವಿಜಿ ಸಂದರ್ಶನವೊಂದರಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಪ್ರಭಾಕರ್ ಅವರ ಕಾಲಿಗೆ ಮಾಂಸ ಕಟ್ಟುತ್ತಿದ್ದರು ಎನ್ನುವ ಮಾತು ಸುಳ್ಳು. ಗಾಯವಾಗಿದ್ದು ನಿಜ. ಅದಕ್ಕೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಸ್ಟಿಚ್ ಹಾಕಿಸಿಕೊಂಡು ಮತ್ತೆ ಸಿನಿಮಾಗಳಲ್ಲಿ ನಟಿಸುತ್ತಿದ್ದರು. ಇದಕ್ಕೆ ಕಾರಣ ತಮ್ಮ ಜಾಗಕ್ಕೆ ಬೇರೆ ಯಾರಾದರೂ ಫೈಟರ್ ಬಂದು ಬಿಡ್ತಾರೆ ಅಂತ. ಭೀಕರ ಗಾಯದ ನಡುವೆ ಅವರು ಫೈಟ್ ಮಾಡುತ್ತಿದ್ದರು ಅಂತ ವಿಜಿ ಹೇಳಿದ್ದರು. ಕಾಲು ಹುಳು ತಿಂದಿದೆ, ಮಾಂಸ ಕಟ್ಟಿಕೊಂಡು ಫೈಟ್ ಮಾಡ್ತಾರೆ ಎನ್ನುವುದು ಶುದ್ಧ ಸುಳ್ಳು. ಪ್ರಭಾಕರ್ ಅವರು ಪ್ಯಾಡ್ಗೆ ಔಷಧಿ ಹಾಕಿಕೊಂಡು ತಾವೇ ಬ್ಯಾಂಡೇಜ್ ಕಟ್ಟಿಕೊಳ್ಳುತ್ತಿದ್ದರು. ಅಲ್ಲದೆ ಅದೇ ಕಾಲಿನಿಂದ ಫೈಟ್ ಮಾಡುತ್ತಿದ್ದರು ಅಂತ ವಿಜಿ ತಿಳಿಸಿದ್ದಾರೆ. ನಿಮಗೂ ಸಹ ಟೈಗರ್ ಪ್ರಭಾಕರ್ ಅವರ ನಟನೆ ಅಂದರೆ ಇಷ್ಟನಾ? ಕಾಮೆಂಟ್ ಮಾಡಿ ತಿಳಿಸಿ.